ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ತನಕ ನಿಮಗೆ ಯಾರೇ ಫೋನಲ್ಲಿ ಕಾಲ್ ಮಾಡಿದ್ರು ಕೂಡ ಸೊ ನೀವು ಸೆಟ್ ಮಾಡಿರುವಂಥ ರಿಂಗ್ ಟೋನ್ ನಿಮಗೆ ಕೂಗುತ್ತೆ. ಹೌದು, ರಿಂಗ್ ಟೋನ್ ಬರುತ್ತೆ. ಬಟ್ ಇನ್ಮೇಲೆ ನೀವು 2025ರಲ್ಲಿ ನೀವು ಮೊಬೈಲನ್ನು ಯೂಸ್ ಮಾಡ್ತಿದ್ರೆ ಈ ಒಂದು ಸೆಟ್ಟಿಂಗ್ ಮಾಡೋ ಮೂಲಕ, ಒಂದು ಸೆಟ್ಟಿಂಗನ್ನು ಎನೇಬಲ್ ಮಾಡೋ ಮೂಲಕ ಸೊ ನಿಮಗೆ ಏನಾಗುತ್ತೆ, ಯಾರೇ ಕಾಲ್ ಮಾಡಿದ್ರು ತದನಂತರ ಅವರ ನೇಮನ್ನು ನಿಮ್ಮ ಮೊಬೈಲ್ ಕೂಗಿ ಹೇಳುತ್ತೆ. ಸೊ ನೀವು ಅವರ ನೇಮನ್ನು ಯಾವ ನೇಮಿಂದ ನೀವು ಸೇವ್ ಮಾಡಿ ಇಟ್ಕೊಂಡಿದ್ದೀರಿ, ಸೊ ಅದೇ ನೇಮನ್ನು ನಿಮ್ಮ ಮೊಬೈಲ್ ಕೂಗಿ ಹೇಳುತ್ತೆ. ಹೌದು, ಜೊತೆಗೆ ನೀವು ಸೆಟ್ ಮಾಡಿರುವಂಥ ರಿಂಗ್ ಟೋನ್ ಕೂಡ ಬರುತ್ತೆ, ಜೊತೆಗೆ ಅವರ ನೇಮ್ ಕೂಡ ಬರುತ್ತೆ. ಇದು ಬಂದುಬಿಟ್ಟು ಎಲ್ಲ ಕಂಪನಿಯ ಎಲ್ಲ ಫೋನ್ಗಳಲ್ಲಿ ಈ ಸೆಟ್ಟಿಂಗ್ ಸಿಗುತ್ತೆ. ಹೌದು, ಈ ಸೆಟ್ಟಿಂಗನ್ನು ಸಿಂಪಲಾಗಿ ಆನ್ ಮಾಡಿದ್ರೆ ಸಾಕು. ತದನಂತರ ನಿಮಗೆ ಯಾರೇ ಕಾಲ್ ಮಾಡಿದ್ರು ಕೂಡ ಅವರ ನೇಮನ್ನು ಕೂಗಿ ಹೇಳುತ್ತೆ. ಇಲ್ಲಿ ತನಕ ನಿಮಗೆ ಯಾರ್ದು ಕಾಲ್ ಬಂದರೆ ರಿಂಗ್ ಟೋನ್ ಮಾತ್ರ ಬರುತ್ತೆ. ಬಟ್ ಇಲ್ಲಿ ಇನ್ಮೇಲೆ ಈ ಸೆಟ್ಟಿಂಗ್ ಮಾಡಿದ ನಂತರ ಸೊ ಅವರ ನೇಮ್ ಕೂಡ ನಿಮ್ಮ ಮೊಬೈಲ್ ಕೂಗಿ ಹೇಳುತ್ತೆ, ಇಂಥವ್ರು ಕಾಲ್ ಮಾಡ್ತಿದ್ದಾರೆ ಅಂತ. ಜೊತೆಗೆ ರಿಂಗ್ ಟೋನ್ ಕೂಡ ಬರುತ್ತೆ. ಹೌದು, ಯೂನಿಕ್ ಆದ ಸೆಟ್ಟಿಂಗು, ಪ್ರತಿಯೊಬ್ಬರು ಟ್ರೈ ಮಾಡಿ. ಈ ಸೆಟ್ಟಿಂಗನ್ನು ನೀವು ಮಾಡಿದರೆ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಸೊ ನಿಮ್ಮ ಮೊಬೈಲ್ ನಿಮಗೆ ಕಾಲ್ ಬಂದಾಗ ನಿಮ್ಮ ಮೊಬೈಲ್ ದೂರ ಇದ್ದರೆ, ನಿಮ್ಮ ಕೈಯಲ್ಲಿ ಇಲ್ಲ ಅಂದರೂ ಕೂಡ ಸೊ ನಿಮ್ಮ ಮೊಬೈಲ್ ನೋಡುವಂಥ ಅಗತ್ಯ ಇಲ್ಲ, ನಿಮ್ಮ ಮೊಬೈಲ್ ದೂರದಿಂದ ಕೂಗಿರುತ್ತೆ. ಸೊ ಆವಾಗ ನಿಮಗೆ ಗೊತ್ತಾಗುತ್ತೆ ಯಾರು ನಿಮಗೆ ಕಾಲ್ ಮಾಡ್ತಿದ್ದಾರೆ ಅಂತ. ಈ ಸೆಟ್ಟಿಂಗ್ ಬಂದುಬಿಟ್ಟು ವೆರಿ ವೆರಿ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಆ್ಯಂಡ್ರಾಯ್ಡ್ ಫೋನನ್ನು ಯಾರೆಲ್ಲ ಯೂಸ್ ಮಾಡ್ತಿದ್ದೀರಾ ಪ್ರತಿಯೊಬ್ಬರು ಕೊನೆ ತನಕ ನೋಡಿ, ಪ್ರತಿಯೊಬ್ಬರು ಈ ಸೆಟ್ಟಿಂಗನ್ನು ಎನೇಬಲ್ ಮಾಡ್ಕೊಳ್ಳಿ ಗೈಸ್. ಹಾಗಾದರೆ ಈ ಸೆಟ್ಟಿಂಗನ್ನು ನೀವು ಯಾವ ರೀತಿ ಎನೇಬಲ್ ಮಾಡಬೇಕು, ಸೊ ಯಾವುದೆಲ್ಲ ಕಂಪನಿ ಫೋನಲ್ಲಿ ಎಲ್ಲಿ ಎಲ್ಲಿ ಸಿಗುತ್ತೆ ಈ ಸೆಟ್ಟಿಂಗ್, ನಿಮ್ಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೊನೆ ತನಕ ನೋಡಿ ಗೈಸ್. ಮೊದಲದಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಮೊಬೈಲಲ್ಲಿ ಕಾಲ್ ಇದೆಯಲ್ಲ, ಕಾಲ್ ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗುತ್ತೆ ಗೈಸ್. ಇವಾಗ ನೀವು ಮಾಡಬೇಕಾಗಿರೋದು ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. 3 ಲೈನು ಅಥವಾ 3 ಡಾಟ್ ಇರುತ್ತೆ, ಕೆಲವೊಂದು ಫೋನಲ್ಲಿ 3 ಲೈನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಒಂದು ಸೆಟ್ಟಿಂಗನ್ನು ಮಾಡಬೇಕಾಗುತ್ತೆ, ಎಲ್ಲ ಕಂಪನಿ ಫೋನಲ್ಲಿ ಸಿಗುವಂಥದ್ದು. ಹಾಗಾದರೆ ನೀವು ಏನು ಮಾಡಬೇಕು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟು, ನೀವಿನ್ನೂ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಅಂದರೆ ಲೈಕ್ ಮಾಡಿ, ಜೊತೆಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಜೆನ್ಯೂನ್ ಆದ ವೀಡಿಯೋಸನ್ನು ಮಾತ್ರ ಮಾಡ್ತೀವಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾವ ಫೋನನ್ನು ಯೂಸ್ ಮಾಡ್ತಿದ್ದೀರಾ, ನಿಮ್ಮ ಮೊಬೈಲ್ನ ನೇಮನ್ನು ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮಗೆ ಯೂಸ್ಫುಲ್ ಅನಿಸಿದರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೂ ಆದಷ್ಟು ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾಕಂದರೆ ಎಲ್ಲರಿಗೂ ಇದು ಯೂಸ್ ಆಗುತ್ತೆ. ಎಸ್, ಮೊದಲದಾಗಿ ನೀವು ಮಾಡಬೇಕಾಗಿರೋದು ಇಲ್ಲಿ 3 ಡಾಟ್ ಅಥವಾ 3 ಲೈನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಸೆಟ್ಟಿಂಗ್ ಅಂತ ಬರುತ್ತೆ. ಸೊ ಪ್ರತಿಯೊಂದು ಕಂಪನಿ ಫೋನಲ್ಲಿ ನಿಮಗೆ ಸಿಗುತ್ತೆ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ಸೆಟ್ಟಿಂಗನ್ನು ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಕಾಲರ್ ID ಮತ್ತು ಅಸೆಸಿಬಿಲಿಟಿ ಬರುತ್ತೆ, block number, calling account, call display option, sounds and vibration, voice mail, ಈ ರೀತಿ ಎಲ್ಲ ಆಪ್ಷನ್ ಬರುತ್ತೆ. ಇದಾದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಸಿಗುತ್ತೆ ನೋಡ್ಬೋದು, ಎಡಿಷ್ನಲ್ ಅಂತ ಬರುತ್ತೆ. ಕೆಲವೊಂದು ಫೋನಲ್ಲಿ ಅಡ್ವಾನ್ಸ್ಡ್ ಅಂತ ಬರುತ್ತೆ, ಇನ್ನು ಕೆಲವೊಂದು ಫೋನಲ್ಲಿ ಎಡಿಷ್ನಲ್ ಅಂತ ಬರುತ್ತೆ. ಸೊ ಎಡಿಷ್ನಲ್ ಅಂಡರಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ ಮತ್ತೆ ಎರಡು ಆಪ್ಷನ್ ಬರುತ್ತೆ. ಇಲ್ಲಿ ಫ್ಲಿಪ್ ಟು ಸೈಲೆನ್ಸ್ ಮತ್ತು ಕಾಲರ್ ID announcement ಅಂತ. ಗೈಸ್, ಇಲ್ಲಿ ನೀವು ಇಲ್ಲಿ ಕಾಲರ್ ID announcement ಅಂತ ಇದೆಯಲ್ವಾ, ಈ ಸೆಟ್ಟಿಂಗನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ ಗೈಸ್. ಇದು ಈ ಸೆಟ್ಟಿಂಗ್ ಬಂದುಬಿಟ್ಟು ಆಲ್ಮೋಸ್ಟ್ ಆಗಿ ಎಲ್ಲ ಕಂಪನಿಯ ಮೊಬೈಲಲ್ಲಿ ಇರುತ್ತೆ. ಬಟ್ ನೇಮ್ ಕೆಲವೊಂದು ಮೊಬೈಲಲ್ಲಿ ಚೇಂಜ್ ಇರ್ಬೋದು. ಸೊ ನೀವು ಇಲ್ಲಿ ಚೆಕ್ ಮಾಡಬೇಕಾಗುತ್ತೆ. ಬಟ್ ಇದರಲ್ಲಿ ನನ್ನ ಈ ಕಂಪನಿ ಓಪೋ ಫೋನಲ್ಲಿ ಕಾಲರ್ ID announcement ಅಂತ ಇರುತ್ತೆ. ಕೆಲವೊಂದು ಫೋನಲ್ಲಿ ನೇಮ್ ಸ್ವಲ್ಪ ಚೇಂಜಸ್ ಇರ್ಬೋದು, ಬಟ್ ಇಲ್ಲಿ ಆಪ್ಷನ್ ನಿಮಗೆ ಸಿಗಿರುತ್ತೆ. ಇಲ್ಲಿ ಕಾಲರ್ ID announce ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಗೈಸ್. ಇವಾಗ ಮತ್ತೆ ನಿಮಗೆ ಇಲ್ಲಿ ಕಾಲರ್ ID announcement ಅಂತ ಇರುತ್ತೆ ನೋಡ್ಬೋದು, ಅದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ನಿಮ್ದು ಇಲ್ಲಿ ನೆವರ್ ಅಂತ ಇರುತ್ತೆ. ನೀವು ಮಾಡಬೇಕಾಗಿರೋದು ಇಲ್ಲಿ ನೋಡ್ಬೋದು ನೆವರ್ ಅಂತ ಇರುತ್ತೆ. ಸೆಕೆಂಡ್ ಆಪ್ಷನ್ ನೋಡ್ಬೋದು, ಓನ್ಲಿ when using headset ಅಂತ ಇದೆ. ಇದನ್ನ ನೀವು ಇವಾಗ ಬ್ಲೂಟೂತಲ್ಲಿ ಹೆಡ್ಸೆಟ್ ಕನೆಕ್ಟ್ ಮಾಡಿದ್ರೆ ಮಾತ್ರ ಯೂಸ್ ಆಗುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಲ್ಲಿ ಆಲ್ವೇಸ್ ಅಂತಿದೆ ನೋಡ್ಬೋದು, ಫಸ್ಟ್ ಆಯ್ಕೆ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ ನೋಡ್ಬೋದು. ಫಸ್ಟನ್ನು ಸೆಲೆಕ್ಟ್ ಮಾಡಿದರೆ ಕಾಲರ್ ಅನೌನ್ಸ್ ID ಇದೆಯಲ್ಲ, ಅಲ್ಲಿ ಆಲ್ವೇಸ್ ಸೆಲೆಕ್ಟ್ ಮಾಡಿದರೆ ಇವಾಗ ನಿಮಗೆ ಯಾರೇ ಕಾಲ್ ಮಾಡಿದ್ರು ಕೂಡ ಅವರ ನೇಮನ್ನು ನೀವು ಯಾವ ರೀತಿ ಸೇವ್ ಮಾಡ್ಕೊಂಡಿದ್ರಿ ನಿಮ್ಮ ಕಾಂಟ್ಯಾಕ್ಟಲ್ಲಿ, ಅದೇ ನೇಮನ್ನು ನಿಮ್ಮ ಮೊಬೈಲ್ ಕೂಗಿ ಹೇಳುತ್ತೆ. ಇದರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಸೊ ನಿಮ್ಮ ಮೊಬೈಲ್ ನಿಮಗೆ ದೂರ ಇದ್ದರೂ ಕೂಡ ನೀವು ಮೊಬೈಲನ್ನು ನೋಡ್ದೇ ಯಾರು ಕಾಲ್ ಮಾಡಿದ್ದಾರೆ ಅಂತ ನೀವು ತಿಳ್ಕೊಬೋದು. ಇದು ಬಂದುಬಿಟ್ಟು ವೆರಿ ವೆರಿ ಯೂಸ್ಫುಲ್ ಆಗುತ್ತೆ ಡೇ ಟು ಡೇ ಲೈಫಲ್ಲಿ. ಹಾಗಾಗಿ ಎನೇಬಲ್ ಮಾಡ್ಕೊಳ್ಳಿ. ಇದರ ಜೊತೆಗೆ ನಿಮಗೆ ನೀವು ಏನು ರಿಂಗ್ ಟೋನ್ ಸೆಟ್ ಮಾಡಿದರೆ ಅದು ಕೂಡ ಬರುತ್ತೆ, ರಿಂಗ್ ಟೋನ್ ಬರುತ್ತೆ, ಜೊತೆಗೆ ನಿಮ್ಮ ಅವರ ನೇಮನ್ನು ಕೂಡ ಇದು ಅನೌನ್ಸ್ ಮಾಡುತ್ತೆ. ಈ ಸೆಟ್ಟಿಂಗ್ ಬರುತ್ತೆ. ಈ ಸೆಟ್ಟಿಂಗ್ ಎನೇಬಲ್ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಗೈಸ್, ಈ ಸೆಟ್ಟಿಂಗ್ ಬಂದುಬಿಟ್ಟು ಎಲ್ಲ ಕಂಪನಿ ಎಲ್ಲ ಫೋನಲ್ಲಿ ಇರುತ್ತೆ. ಸೊ ನೀವು ನೇಮ್ ಕೂಡ ಇಲ್ಲಿ ಚೇಂಜಸ್ ಇರ್ಬೋದು, ನೀವು ಚೆಕ್ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮಗೆ ನಿಮ್ಮದು ತುಂಬ ಓಲ್ಡ್ ಫೋನ್ ಆದರೆ ಅಥವಾ ನಿಮಗೆ ನಿಮ್ಮ ಫೋನಲ್ಲಿ ಸಿಕ್ಕಿಲ್ಲ ಅಂದರೆ ನೀವು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಮೂಲಕ ಕೂಡ ಮಾಡ್ಕೋಬೋದು. ಅಪ್ಲಿಕೇಶನ್ ಬೇಕಿದ್ರೆ ಯೂಸ್ ಮಾಡೋದ್ರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಗೈಸ್, ಈ ಅಪ್ಲಿಕೇಶನಲ್ಲಿ ಕೂಡ ನಿಮಗೆ ಸೇಮ್ ಸೆಟ್ಟಿಂಗ್ ಸಿಗುತ್ತೆ ನೋಡ್ಬೋದು. ಇಲ್ಲಿ ಕಾಲ್ announcer ಅಂತ ಸಿಗುತ್ತೆ ನಿಮಗೆ. ಇದರಲ್ಲಿ ಕೂಡ ನಿಮ್ಗೆ ಸೇಮ್ ಸೆಟ್ಟಿಂಗು, ಇದನ್ನು ಮಾಡಿದ್ರು ಕೂಡ ನಿಮಗೆ ಇಲ್ಲಿ ಯೂಸ್ ಆಗುತ್ತೆ. ಬಟ್ ನಿಮಗೆ ನಾನು ಏನು ಸೆಟ್ಟಿಂಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಇದು ಬಂದುಬಿಟ್ಟು ಎಲ್ಲ ಕಂಪನಿ ಫೋನಲ್ಲಿ ನಿಮಗೆ ಸಿಗುತ್ತೆ. ಆದರೆ ನೀವು ಟೆನ್ಷನ್ ಮಾಡುವಂಥ ಅಗತ್ಯ ಇಲ್ಲ. ಸಿಕ್ಕಿಲ್ಲ ಅಂದರೆ ನೀವು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಬೇಕಿದ್ರೂ ನೀವು ಯೂಸ್ ಮಾಡ್ಬೋದು. ಗೈಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೂ ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಇದು ಯೂಸ್ ಆಗುತ್ತೆ. ಜೊತೆಗೆ ಈ ವಿಡಿಯೋದ ಬಗ್ಗೆ ನಿಮಗೆ ಯೂಸ್ಫುಲ್ ಅನಿಸಿದರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಪ್ರತಿಯೊಬ್ಬರು ಜಾಯ್ನ್ ಆಗಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ.